ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಐದೂವರೆ ಆಗೈತೆ, ಲಾಗ್ ಚಾಲು ಮಾಡೀನಿ. ಇವಾಗ ಎದ್ದೀನಿ ಸ್ನೇಹಿತರೆ. ಎದ್ದು ಮಾರಿಗೆ ತಕ್ಕೊಂಡು ಕೆಲಸ ಮಾಡ್ಬೇಕು ನೋಡಿ. ನೀರಿಲ್ಲ, ಬಟ್ಟೆ ಭಾಂಡೆ ನಿನ್ನೆ ಹಂಗೆ ಇಟ್ಟೇನ್ರಿ. ನಿನ್ನೆ ಮದ್ವೆಗೆ ಹೋಗಿ ಬಂದಿಂದ ಲಾಗ್ ಚಾಲು ಮಾಡಿದೆ, ಆಗಿಲ್ಲ. ಯಾಕಂಬ ಬಂದು ಒಂದಿಷ್ಟು ಮೂರು ಬ್ಲೌಸು ಕಜ್ಜಿ ಗುಂಡಿ ಮಾಡಿದೆ ನಿನ್ನೆ. ಮತ್ತು ಒಂದು ಮೂರು ನೈಟಿ ಹೊಲಿ ಹುಚ್ಚು ಹೊಲಿಬೇಕಂದೆ, ಹಾಲಿಲ್ರಿ. ಯಾಕೆ ಹೊತ್ತೆ ಮುನಿಕ್ತು. ಬಟ್ಟೆ ಬಾಂಡೆನ ಹಂಗೆ ಇಟ್ಟೀನಿ ನೀರಿಲ್ಲಾರ್ಕ. ಮತ್ತು ಸ್ನೇಹಿತರೆ, ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ಎಲ್ಲ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಬನ್ನಿ ಇವಾಗ ಅಷ್ಟು ಕಸ ಗಿಸ ಗುಡಿಸಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ಬಟ್ಟೆ ವ್ಯಾಪಾರ ಯಾವ ಥರ ಗ್ರೋತ್ ಮಾಡ್ಬೇಕಂತ ವಿಡಿಯೋ ಹಾಕೀನಿ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಬರ್ತಾ ಒಂದು ಒಂದರಿಂದ ಒಂದರಿಂದ ಒಂದು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ವಿಡಿಯೋಲಿ ಸ್ಕಿಪ್ ಮಾಡಬೇಡಿ. ನೀರು ಬರಲ್ಲ ಇವಾಗ, ನೀರಿನ ಸಮಸ್ಯೆ ಎದ್ದು ಕದ ನೋಡಿ ಇವಾಗ. ಬನ್ನಿ ಸ್ನೇಹಿತರೆ, ಕಸ ಹುಡುಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಅಂಗಳ ಕಸ ಹೊಡ್ಕೊಂಡು ರಂಗೋಲಿ ಹಾಕ್ಕೊಂಡು ಇನ್ನೂ ಆರೂವರೆ ಆಯ್ತು ಟೈಮು, ಇನ್ನೂ ನೀರು ಬರಲಾಗ್ಯ ನೋಡಿ. ನೀರಿನ ಸಮಸ್ಯೆ ಆಗ್ಬಿಟ್ಟೈತಿ. ಶ್ರಾವಣಿನ ಮುಕ್ಕೊಂದನ, ಶ್ರಾವಣಿ ಎದ್ದ ನೋಡಿ. ಹತ್ತುಕ್ಕಿತ್ತಂದ್ರೆ ಫ್ಯಾನ್ ಹಚ್ಚಾಳ ತನ್ನ ತಂಡಿ ಹುಡುಗ. ಶ್ರಾವಣಿ ಮುಕ್ಕೊಂದನ ಕೆಮ್ಮು ಆಕಿನೂ. ನಿನ್ನ ರಾತ್ರಿ ಜ್ವರ ಬಂದವ್ರಿ ಶ್ರಾವಣಿಗೆ. ಜ್ವರ ಕೆಮ್ಮು ನೆಗಡಿ ಮಿಕ್ಕೈತಿ ನೋಡಿ ಶ್ರಾವಣಿಗೆ. ಒಳಗನ ಎಲ್ಲ ಕ್ಲೀನ್ ಆಗೈತಿ ರೀ ನೋಡಿ. ಒಲೆ ತೊಳ್ಕೊಂಡು ಎಲ್ಲ ಮಾಡೀನಿ. ಈ ನೀರು ಸ್ನೇಹಿತರೆ, ನೀರು ಬಂದು ಅಂದ್ರೆ ಬಾಂಡೆ ತಿಕ್ಕೋದು ಒಂದು ನೋಡಿ. ಬಾಂಡೆ ಬಟ್ಟೆ ಹಂಗೆ ಇಟ್ಟೀನಿ ರೀ ನಿನ್ನೆ. ಇನ್ನು ಮದುವೆಗೆ ಒಂದು ಹೋದೆ, ಬಂದು ಸ್ಟಿಚ್ ಮಾಡಿದೆ, ನೀರು ಇದ್ದಿಲ್ಲ ರೀ, ಬಂದು ಒಗಿಬೇಕಂದು ನೋಡಿ. ಅಷ್ಟು ಬಾಂಡೆ ಕೊಡ ಪಡ ಹೆಂಗೆ ಹೋದ ನೋಡಿ ಶ್ರಾವಣಿ. ಬಟ್ಟೆ ತುಂಬಿಟ್ಟೀನಿ ರೀ, ಬಾಂಡೆ ಇಟ್ಟೀನಿ, ಎಲ್ಲ ಕೆಲಸ ಹಂಗೆ ಐತೆ. ಜಲ್ದಿ ಎದ್ದೀನಿ ರೀ, ರೆಶನಾಗ ಎದ್ದೀನಿ ಇವತ್ತು. ಕಸ ಹೊಡ್ಕೊಂಡಿನಿ. ಇವಾಗ ರೊಟ್ಟಿಯಾರ ಮಾಡ್ತೀನಿ ಸ್ನೇಹಿತರೆ. ರೊಟ್ಟಿ ಮಾಡಿ ಮತ್ತು ನೀರು ಬಂದಂದ್ರೆ ನೀರು ತುಂಬೋದು, ಬಟ್ಟೆ ಬಾಂಡೆ ಹಂಗೆ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಕೆಲಸ ನಡೀತಾವೆ. ರೊಟ್ಟಿ ಸಾ ಬ್ಯಾಳೆ ಪ ಸಾಂಬಾರು ಮಾಡ್ತೀನಿ ರೀ. ಅದು ಬೇಳೆ ಸಾಂಬಾರು ನುಗ್ಗಿಕಾಯಿ ಒಂದಿಷ್ಟು ನುಗ್ಗಿಕಾಯಿ ಅದಾವೆ ರೀ. ನುಗ್ಗಿಕಾಯಿ ಸಾಂಬಾರು ಬ್ಯಾಳೆ ಹಾಕಿ ನುಗ್ಗಿಕಾಯಿ ಸಾಂಬಾರು ಮಾಡ್ತೀನಿ. ಮತ್ತು ಅನ್ನ ಮಾಡ್ತೀನಿ, ರೊಟ್ಟಿ ಮಾಡಿಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಊಟ ಮುಂಜಾನೆ ಅಷ್ಟ ಪಾಷ್ಟ ಏನು ನೋಡಿ. ಅಕ್ಕಿನೂ ಅಭ್ಯಾಸ ಮಾಡಾಕತ್ತ, ಎಲ್ಲ ಮನೆ ಕ್ಲೀನ್ ಆಗೈತೆ. ಇವಾಗ ಬನ್ನಿ ರೊಟ್ಟಿ ಮಾಡಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಒಂದು ಸೇರು ಹಿಟ್ಟು, ಒಂದು ಸೇರು ಹಾಕಿ ಒಂದು ಸೊಲ್ಗೆ ಹಿಟ್ಟು ಹಾಕ್ಯಾರ. ಹಿಟ್ಟು ರೊಟ್ಟಿ ಮಾಡ್ಕೊಡ್ಬೇಕು ರೀ, ಮದುವೆ ಐತೆ ಅಂತ ಒಬ್ರದ್ದು ಹಿಟ್ಟು ಹಾಕ್ಯಾರಿ. ಇದೊಂದು ಇಷ್ಟು ಹಿಟ್ಟು ರೊಟ್ಟಿ ಮಾಡ್ಕೊಡ್ಬೇಕು ಅವ್ರಿಗೆ. ನೋಡೋಣ ಇವತ್ತು ಆಯ್ತಾರ ಐತ್ರಿ ಮದುವೆ. ಆಯ್ತಾರನಾಗ ಒಂದಿನ ಮಾಡಿಕೊಟ್ರಾತು ನೋಡ್ತೀನಿ ರೀ, ಯಾವಾಗ ಅನುಕೂಲ ಆಗುತ್ತೆ ಸೊಡು ಮ್ಯಾಗ ಮಾಡಿಕೊಟ್ರಾತು. ಯಾವಾಗ ತಿನ್ನು ರೊಟ್ಟಿ ನಮ್ಮ ಮುಣ್ಣು ರೊಟ್ಟಿ ಮಾಡ್ತೀನಿ ರೀ. ಇವಾಗ ಉಣ್ಣು ರೊಟ್ಟಿ ಮಾಡ್ರಾಗ ಮತ್ತೆ ನಳ ಬಂದು ಅಂದ್ರೆ ನೀರು ತುಂಬಕ್ಕೆ ಹೋಗ್ಬೇಕು ರೀ. ಶ್ರಾವಣಿ ನೀರು ತುಂಬ್ತಾಳೆ ಇರ್ತಾಳೆ. ಕೊಡ ಪಡ ಉಸು ತಿಕ್ಕಿಲ್ರಿ ನೀರು ಇರ್ಲಾರ್ಕ ಊಸು ತಿಕ್ಕಿ ಉಸು ಕುಡಿಯಾಕ ಸೊಳ್ಳಿರೆಲ್ಲ ತುಂಬ್ಕೊಬೇಕು ನೋಡಿ.
ನೋಡಿ ಸ್ನೇಹಿತರೆ, ಬೇಳೆ ಸಾಂಬಾರು ಮಾಡೋ ರೆಸಿಪಿ ತೋರಿಸ್ತೀನಿ ಬನ್ನಿ. ನುಗ್ಗೆಕಾಯಿ ಸಾ ನುಗ್ಗೆಕಾಯಿ ಹಾಕಿ ಬೇಳೆ ಸಾಂಬಾರು ಯಾವ ಥರ ಮಾಡ್ತಾರಂತ. ಇವು ಬೇಳೆ ಹಾಕ್ಕೊಂಡು ನಾನು ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರ್ತೀನಿ ರೀ. ಬೇಳೆ ನಮಗೆ ತೊಗೋತೀನಿ, ಬೇಳೆ ತೊಗೊಂಡು ನಾನು ಇದ್ರ ರೋಸ್ ಹಾಕಿದ್ನ ರಗಡ್ ಆಗುತ್ತೆ ರೀ ಸಾರು ಸ್ನೇಹಿತರೆ ನಮ್ಗೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಒಳಗೆ ತೊಗೋರಿ ಬ್ಯಾಳೆ. ಸಾಕು ನೋಡಿ, ಇಷ್ಟಾರು ಮುಗೀತು ನೋಡಿ. ಇವನ್ನ ತೊಳ್ಕೊಂಡು ನೀರು ಹಾಕ್ಕೊಂಡು ಬರ್ತೀನಿ ರೀ. ಏನು ಹಾಕಿ ಕುದಿಯಾಕೆ ಇಡ್ತೀನಿ, ಬೇಳೆ ಬೇಳೆ ಸಾಂಬಾರು ಯಾವ ಥರ ಮಾಡ್ತೀನಿ ಯಾವ ಥರ ಇಲ್ಲ ಅಂತ ನೋಡಿ ಸಪೋರ್ಟ್ ನೋಡಿ ಸ್ನೇಹಿತರೆ. ಬೇಳೆ ಹಾಕ್ಕೊಂಬಂದೀನಿ, ಎರಡು ಟಮಾಟಿ ಹಾಕ್ತೀನಿ ರೀ ಬೇಳೆಗೆ, ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಹಸಿಮೆಣ್ಸಿನ ಸ್ವಲ್ಪ ಹಣ್ಣಾಗ್ಯಾವ, ಸ್ವಲ್ಪ ಅರಿಶಿನ ಹಾಕ್ತೀನಿ ನೋಡಿ. ಅರಿಶಿನ ಒಂದಿಷ್ಟು ಒಳ್ಳೆಣ್ಣೆ ನೋಡಿ, ಟಮಾಟಿ ಹಸಿಮೆಣ್ಸಿನ್ಕಾಯಿ ಒಂದಿಷ್ಟು ಅರಿಶಿನ ಒಳ್ಳೆಣ್ಣೆ ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಕುದಿಯಾಕೆ ಇಡ್ತೀನಿ ಬನ್ನಿ ಇದನ್ನು. ಇದು ಸ್ನೇಹಿತರೆ ಮೂರರಿಂದ ನಾಲ್ಕು ಸೀಟಿ ಹೊಡ್ಕೊಂಡು ಅನ್ನ ಕುದಿಸ್ಕೊಂಬರ್ರಿ. ನಾನು ನಾ ಮಾಡೋ ರೀತಿ ಇದು ನುಗ್ಗಿಕಾಯಿ ಸಾಂಬಾರು ಮಾಡಾಕತ್ತೀನಿ. ಎಲ್ಲರೂ ಎಲ್ಲರಿಗೂ ಬರ್ತಿರ್ತೈತೆ ರೀ ಮಾಮೂಲಿ. ನಾ ಹೆಂಗೆ ಮಾಡ್ತೀನಿ ಅಕ್ಕ, ನೀವು ಯಾವ ಥರ ಅಡುಗೆ ಮಾಡ್ತೀರಿ ತೋರಿಸಿ, ನಾವು ನೋಡಿ ಕಲಿ ನಾವು ನೋಡ್ತೀವಿ ರೀ ಕಲಿತೀವಿ ರೀ ಅಂತಾರೆ. ಯಾಕೆ ಒಬ್ರು ಒಬ್ರೊಬ್ರು ಒಂದೊಂದು ಥರ ಮಾಡ್ತಿರ್ತಾರೆ, ನಾ ಈ ಥರ ಮಾಡ್ತೀನಿ. ನಮ್ಮ ಹಳ್ಳಿ ಸ್ಟೈಲಲ್ಲಿ ನಾನು ಅಡುಗೆ ಮಾಡೋದು ನೋಡಿ. ಒಂದಿದ್ದರೂ ಆಯಿತು, ಒಂದು ಇರ್ಲಿಕ್ಕೂ ಆಯಿತು, ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆ ಮಾಡೋದಂದ್ರೆ ಈ ಬೆಸ್ಟ್ ನೋಡಿ. ಬನ್ನಿ, ಅದು ಕುದಿರಾಗನೇ ನಾವು ನುಗ್ಗೆಕಾಯಿ ಹೋಳ್ಕೊಂಡು ಈಚೆ ಕಡೆ ಒಲೆ ಕುದಿಯಾಕಿಡೋಣ. ಯಾಕೆ ಅದ್ರಾಗ ಹಾಕ್ಬೋದು ತಕ್ಕ ಇದು ಕುದ್ಸೋದಂದ್ರೆ ಅಂತ ಅಂತ ಅಂತಿರಬೇಕು. ಅದ್ರಾಗ ಹಾಕಿದ್ರೆ ಹಣ್ಣಾಗಿ ಹೋಗ್ಬಿಡ್ತಾವೆ ರೀ. ಯಾಕೆ ಬ್ಯಾಳೆ ಹಣ್ಣಾಗಿ ಕುದಿಸ್ಬೇಕು ರೀ. ಮೂರಿಂದ ನಾಲ್ಕು ಸೀಟಿ ಹೊಡ್ಸಿ ಕುದಿಸ್ತೀನಿ ರೀ ಬ್ಯಾಳೆ. ಇದೇನೈತೆ ಹೋಳ್ಕೊತೀನಿ, ಹೋಳ್ಕೊಂಡು ಇದಕ್ಕೆ ಈಚೆ ಕಡೆ ಒಲೆಗೆ ಕುದಿಯಾಕಿಡ್ತೀನಿ. ಯಾವ ಥರ ಹೋಳ್ತೀನೋ ತೋರಿಸ್ತೀನಿ ನೋಡಿ. ಚಾಕು ತೊಗೊಂಡಿನಿ, ಹೋಗ್ತೀನಿ ರೀ, ಹೋಗಿ ತೋರಿಸ್ತೀನಿ ಯಾವ ಥರ ಹೋಗ್ತೀನಿ ನೋಡಿ ಸ್ನೇಹಿತರೆ. ಎಷ್ಟು ಸುಲ್ಕೊಂಡೆ, ನಿಮಗೂ ಯಾವ ಥರ ಸುಲಿದಂತ ತೋರಿಸಿದ್ರಾತಂತ ತೋರ್ಸಕತ್ತೀನಿ ನೋಡಿ. ಈ ಸ್ವಲ್ಪ ಇಷ್ಟೇ ಉಳ್ಕೊಬೇಕ್ರಿ, ಈ ಥರ ಸುಲ್ಕೋಬೇಕ್ರಿ ಅದನ್ನು. ಮತ್ತು ಈಚೆ ಕಡೆ ಸುಲಿದಿರ್ತಲ್ಲ, ಈ ಕಡೆ ಸುಲಿದಲ್ರಿ, ಈ ಕಡೆ ಉಳ್ಕೊಬೇಕ್ರಿ. ಮತ್ತು ನಿಮ್ಗೆ ಎಷ್ಟು ಉದ್ದ ಬೇಕು ನೋಡ್ಕೊಂಡು ಉಳ್ಕೊಂಡು ಮತ್ತು ಇದನ್ನ ಹಿಂಗೆ ಸುಲಿಬೇಕು. ಈಜಿ ಐತೆ ನೋಡಿ ಸ್ನೇಹಿತರೀಗ. ನನಗೆ ಭಾಳ ಇಷ್ಟ ರೀ ನುಗ್ಗಿಕಾಯಿ ಹೋಳಕ್ಕೆ. ನಿಮಗೆಲ್ಲ ಹೆಂಗೆ ಥರ ನುಗ್ಗಿಕಾಯಿ ಹೋಳಕ್ಕೆ ಯಾರಿಗೆ ಇಷ್ಟ ಅಂತ ಕಮೆಂಟ್ ಹಾಕಿ. ಆ ಕಡೆ ಬ್ಯಾಳೆ ಸೀಟಿ ಹೊಡ್ಯಾಕತ್ತೈತ್ರಿ, ಈ ಕಡೆ ನುಗ್ಗಿಕಾಯಿನೂ ರೆಡಿ ಮಾಡ್ಕೊಂಬಿಡ್ರು. ಈ ಥರ ಎಲ್ಲ ಸುಲ್ಯಾಕೆ ಬರ್ತಂತ ನಾನು ಅನ್ಕೋತೀನಿ. ಬನ್ನಿ, ಇಷ್ಟು ಸುಲ್ಕೊಂಡು ಕುದಿಯಾಕಿಡಾಗ ಕಂಟಿನ್ಯೂ ಮಾಡಿ ನೋಡಿ ಸ್ನೇಹಿತರೆ. ನುಗ್ಗಿಕಾಯಾಗ ಈ ಥರ ಸೊಪ್ಪಿ ತೆಗಿಬೇಕ್ರಿ ಕಡ್ಯಾಕ. ಈ ಥರ ಸೊಪ್ಪಿ ತೆಗೆದ್ರೆ ನುಗ್ಗಿಕಾಯಿ ಮಸ್ತ್ ಕರೆಂಟ್ ಹೋದು ಈ ಥರ ಸುಲ್ಕೊಂಡು ನೋಡಿ ಸು ನುಗ್ಗಿಕಾಯಿ. ಬನ್ನಿ ಕುದಿಯಾಕಿಡಿ ಬನ್ನಿ. ಒಂದೇ ಉಗಿ ಕುದಿಸ್ಬೇಕ್ರಿ, ಭಾಳ ಕುದಿಸ್ಬಾರ್ದು. ತೀರ ಹಣ್ಣಾಗ ಕುದಿಸ್ಬಿಟ್ರೆ ರಾಡಿ ಆಗತ್ತೆ ರೀ, ಮತ್ತೆ ಚಲೋ ಆಗಲ್ಲ. ಒಂದು ಉಗಿ ಕುದಿಸ್ಕೊಂಡು ಸಾಂಬಾರು ಮಾಡಬೇಕು. ಬನ್ನಿ ಇದು ಕ್ಲೀನ್ ಮಾಡ್ಸೋಣ ನೋಡಿ ಸ್ನೇಹಿತರೆ, ಈ ಕಡೆ ನೀರು ಕಾಸಕ್ಕೆ ಇಟ್ಟೀನಿ ರೀ. ಇವು ನೀರು ಕಾಯೋಣ ಸ್ವಲ್ಪ ನುಗ್ಗಿಕಾಯಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ಬ್ಯಾಳಿ ಕುದಿಯಾಕತ್ತೈತಿ. ಈ ಒಲಿ ಭಾಳ ಸಣ್ಣ ಐತಿ ನೋಡಿ, ಕುಕ್ಕರ್ ಇಟ್ಟೆ ಯಾಕೆ ಕುದಿಯಲಕ್ಕೆ ಬಿಡು ಅಂತೇಳಿ. ಭಾಳ ಸಣ್ಣ ಐತ್ರಿ ಒಲಿ, ಸಣ್ಣ ಬರ್ತೈತಿ. ಈಚೆ ಕಡೆ ಜೋರು ಐತಿ. ನೀರು ಇಟ್ಟು ನೋಡಿ, ಯಾಕೆ ನೀರು ಕಾಯಲ್ರಿ, ಒಂದು ತಾಸು ತನಕ ಕಾಯ್ಬೇಕಾಗತ್ತೆ. ಮತ್ತು ಅದನ್ನ ಕಾಯಿಸ್ಕೊತ ಕುಂತ್ಮೇಲೆ ಲೇಟ್ ಆಗತ್ತೆ ಅಂತೇಳಿ ಈ ಕಡೆ ಇಟ್ಟಿದ್ದೀನಿ. ಜೋರು ಐತಿ ಒಲಿಗ ನೋಡಿರಿ. ಅದು ಯಾಕೋ ಸಣ್ಣ ಉರಿತೈತಿ ರೀ ಆಚೆ ಕಡೆ ಗ್ಯಾಸ್. ನೋಡಿ ಇವಾಗ ನೀರು ಕಾದಾವು, ನುಗ್ಗೆಕಾಯಿ ಹಾಕೊಂಡ್ರಿ. ಅಷ್ಟು ಕರೆಂಟ್ ಒಂದು ಹೋಗೋದು ಬರೋದು ನೋಡಿ, ಯಾಕೋ ನಿಮ್ಗೆ ಕ್ಲಿಯರಾಗಿ ಕಾಣ್ತದೆ ಅಂತ ಅನ್ಸುತ್ತೆ. ನುಗ್ಗೆಕಾಯಿ ಹಾಕೊಂಡು ಒಂದೇ ಒಗ್ಗಿರಿ, ಒಂದು ಒಗಿ ಕುದ್ದು ಅಂದ್ರೆ ಮುಗ್ದ ಹೋತ್ ನೋಡಿ. ಉಸು ಹಾಕ್ಕೊಂಡಿನಿ ರೀ. ನೋಡಿ ಶ್ರಾವಣಿ ಒಂದು ಸ್ವಲ್ಪ ನುಗ್ಗೆಕಾಯಿ ಪಲ್ಯ ಅಂತ ಮಾಡಿದ್ರೆ ಮಾಡ್ತೀನಿ.
ನಾಲ್ಕು ಬಿಸಿ ನೀರು ಕಾಸ.
ಹ್ಞೂ, ಕಾಸು ಕೊಡ್ತೀನಿ. ಶ್ರಾವಣನ ಎದ್ದು ಬಂದ ನೋಡಿ, ಎದ್ದು ಬಂದಾನ ಬಿಸಿನೀರು ಕಾಸು ಕೊಡ್ಬೇಕಂತ. ಹಾಯ್ ಮಾಡಪ್ಪ ಎಲ್ಲರಿಗೆ. ಅವ್ನು ನೋಡಕ್ಕೆ ಬರೋದಿಲ್ಲ ರೀ ನಿಮ್ಮನ್ನು, ನೋಡೋದಾಗಲ್ಲ ಅವಾಗ. ಶೋಗ ಹೆಂಗೆ ಮಾಡ್ತಾರೆ. ಹಾಯ್ ಅನ್ನಕ್ಕೆ ಬರಲ್ಲ ನಪ್ಪಜ್ಜಿ. ಗುಡ್ ಮಾರ್ನಿಂಗ್ ಹೇಳಪ್ಪ ಎಲ್ಲರಿಗೆ. ಹ್ಞೂ, ಎರಡರ ತನಕ ಫೋನ್ ನೋಡ್ರಿ. ನಿನ್ನ ಫೋನ್ ಇಟ್ಟು ಮುಕ್ಕೊಂಬಿಟ್ಟು ನಾನು ಹಲ್ಲು ಸಲಾಗ ಫೋನ್ ತಂದು ಎರಡರ ತನಕ ನೋಡ್ರಿ ಇಲ್ಲ ಯಾಕೆ? ಶ್ರಾವಣಿ ಅಕ್ಕಿನೂ ಕೂಡಿ ಎರಡರ ತನಕ ಫೋನ್ ನೋಡಿ. ಏಟ್ I time ಒಂದು ಐವತ್ತೊಂದು ಆಗೈತು. ಅಲ್ಲಿ ತನಕ ಫೋನ್ ನೋಡಿ ಇವರು ಎಷ್ಟು ಗಟ್ಟಿ ಇದ್ದಿರ್ಬೇಕು ನೋಡಿ ಇಲ್ಲ. ನಾ ಮುಕ್ಕೊಂಡು ನಿಮ್ಮ ಫೋನ್ ತೊಗೊಂಡು ನೋಡೋದು ಇನ್ನೇನು ನೋಡ್ರಿ ಅವ ಹೇಳ್ತೀನಿ ನಾನು. ಇವಾಗ ನೋಡಿ, ಇವನೇ ಮಾಡ್ಯಾಳ ಕಿತಾಪತಿ ಎಲ್ಲ ಬಿಡಾ. ಬನ್ನಿ ಸ್ನೇಹಿತರೆ, ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚುನು. ಕುದಿಲ್ರಿ ಸ ಒಂದು ಎರಡು ಒಂದು ಉಗಿ ಕುದಿಲಿ. ಇದು ಸಿಗಿ ಹೊಡ್ಯಾಕತ್ತೈತೆ, ಬಂದ್ ಮಾಡಿ ಅವ್ರಿಗೆ ನೀರು ಕಾಸಿ ಕೊಡ್ತೀನಿ ರೀ ಕುಡಿಯಾಕ. ಒಂದು ಚರಿಗೆ ತೊಗೊಂಬ ಕಾಸ್ತೀನಿ. ಹಾಯ್ ಮಾಡು. ಯಾಕ? ಬನ್ನಿ ಸ್ನೇಹಿತರೆ, ಸಾಂಬಾರು ಮಾಡೋಣ ಈಗ. ಮುಳ ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಸಜ್ಜು ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಕರಿಬೇವು ತೋತ್ ನೋಡಿ, ಇದ್ರ ಹಾಕಿದ್ರೆ ಇಲ್ಲಿ ಕೀಲು ನೋಡಿ ಸ್ನೇಹಿತರೆ. ಬನ್ನಿ, ಒಗ್ಗರಣೆಗೆ ಎಣ್ಣೆ ಹಾಕೋತೀನಿ ನೋಡಿ. ಒಂದು ಪಾತ್ರೆ ತೊಗೊಂಡು ಎಣ್ಣೆ ಹಾಕ್ಕೊಂಡಿನಿ ಒಂದು ಸ್ವಲ್ಪ. ಎಣ್ಣೆ ಕಾಯಿಲ್ ಕಾಯಿ ತನಕ ನಾವೇನು ಮಾಡ್ತೀನಿ ಅಂದ್ರೆ ಟಮಾಟಿ ಎಲ್ಲ ಮುಗಿಸ್ತೀನಿ ರೀ. ಅದನ್ನು ರೊಟ್ಟಿ ಮಾಡೇ ಸಾಂಬಾರು ಮಾಡಾಕತ್ತಿ ನೋಡಿ. ಬಾಂಡೆ ತಿಕ್ಕೊಂಬಂದೀನಿ ರೀ, ನಳ ಬಂದಾವು. ನಳ ಸಣ್ಣ ಬರಾಕತ್ತಾವ್ರಿ ಅವು. ಇಷ್ಟು ತಿಕ್ಕಿಟ್ಟೀನಿ ಕೊಡಗಳು, ಕುಡಿಯಾಕ ನೀರಿಲ್ಲ. ಈಗ ಇಷ್ಟು ಬಾಂಡೆ ತಿಕ್ಕೊಂಬಂದೀನಿ. ಸಾಂಬಾರು ಮಾಡಿ ನಾ ಅನ್ನ ಮಾಡ್ಬೇಕು ರೀ. ಶ್ರಾವಣಿ ಜಳಕ ಮಾಡಿಸ್ಬೇಕು, ನೀರು ಕಾಯಕ್ಕೆ ಹಾಕೀನಿ. ಅವ್ರು ಹಿಂದೆ ಅದಾರಿ. ಬನ್ನಿ ಸ್ನೇಹಿತರೆ, ಸಾಂಬಾರು ಮಾಡೋಣ. ಸ್ನೇಹಿತರೆ, ನುಗ್ಗೆಕಾಯಿ ಪ್ಲೇಟಿಗೆ ತಕ್ಕೊಂಡು ಟಮಾಟಿ ಎಲ್ಲ ಮುಗುಚ್ಕೊಂಡು ಬ್ಯಾಳೆ ಮುಗುಚ್ಬೇಕು ರೀ. ನಾ ಬ್ಯಾಳೆ ಮುಗುಚಿಲ್ಲ. ಒಗ್ಗರಣೆ ಹಾಕೊಂಬನ್ನಿ, ಎಣ್ಣೆ ಕಾದೈತಿ. ಸ್ವಲ್ಪ ಸಾಸ್ಮಿ ಹಾಕೋತ ನೋಡಿ. ಸಾಸ್ಮಿ ಹಾಕೊಂಡ್ರೆ ಸ್ವಲ್ಪ ಜೀರಿಗೆ ರೀ, ಕರಿಬೇವು ಹಾಕೊಂಡು ಸ್ನೇಹಿತರೆ, ಬೆಳ್ಳುಳ್ಳಿ.
ನಾನು ಹಸಿಮೆಣ್ಸಿನ್ಕಾಯಿ ತೊಳೆದಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಬೇಕು ಒಂದು ತಟ್ಟೆ ಹಸಿಮೆಣ್ಸಿನ್ಕಾಯಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಬರ್ರಿ ನುಗ್ಗಿಕಾಯಿ ಹಾಕ್ತೀನಿ ನೋಡಿ. ಇವಾಗ ನುಗ್ಗಿಕಾಯಿ ಹಾಕೋತೀನಿ ರುಚಿ ನೋಡಿ ಸ್ನೇಹಿತರೆ. ನುಗ್ಗಿಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೆ. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ, ಅದಕ್ಕೆ ಹಾಕಿರ್ತೀನಲ್ಲ. ಸ್ವಲ್ಪ ಖಾರ ಸುಮ್ ಸ್ವಲ್ಪ ಹಾಕೋರಿ, ಯಾಕೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ನುಗ್ಗಿಕಾಯಿ ಖಾರ ಉಪ್ಪು ಕುದಿಬೇಕ್ರಿ ಒಂದು ಸ್ವಲ್ಪ ಮೊದಲು ಐದು ನಿಮಿಷ ಕುದಿಸ್ಕೊಂಡು ಆಮೇಲೆ ಏನಾಗ್ತದೆ ಅಂತ ತೋರಿಸ್ತೀನಿ ರೀ. ಉಪ್ಪು ಹಾಕ್ತೀನಿ ಈಗ ನೋಡಿ ಸ್ನೇಹಿತರೆ. ಉಪ್ಪು ಹಾಕಿದೆ, ಇದನ್ನ ಇನ್ನೇ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಯಾಕೆ ವಿಡಿಯೋ ಮಾಡೋಕೆ ಯಾರೂ ಇಲ್ರಿ, ಹಿಂಗಾಗಿ ಒಗ್ಗರಣೆ ಹಾಕೋ ತಾನೇ ಮಾಡಾಕತ್ತೀನಿ. ಶ್ರಾವಣಿ ಸಾಲಿ ಟೈಮ್ ಆಕತ್ತೈತೆ, ಬ್ರಷ್ ಮಾಡಾಕತ್ತ, ಹಿಂಗಾಗಿ ರೀ. ನೋಡಿ ಸ್ನೇಹಿತರೆ, ಖಾರ ಉಪ್ಪು ಅರ್ಶಿನ ಪುಡಿ ಇದಕ್ಕೆಲ್ಲ ನುಗ್ಗಿಕಾಯಿ ಈ ಥರ ಹತ್ತಬೇಕು. ಇದು ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಆಗಿ ಇವಾಗ ನೋಡಿ ಸ್ನೇಹಿತರೆ, ಐದು ನಿಮಿಷ ಫ್ರೈ ಆಗೈತಿ. ಇದು ಕುದಿಯಾಕತ್ತೈತಿ, ನೋಡ್ತಿರ್ಬೇಕಿಲ್ಲ ತಳಗ ಮಸ್ತ್ ಕುದಿಯಾಕತ್ತೈತಿ ರೀ. ಬನ್ನಿ, ಇನ್ನೇನು ಟಮಾಟಿ ಬ್ಯಾಳಿ ಕುದಿಸಿಟ್ಟಿದ್ದೆಲ್ಲ ಹಾಕೊಂಡ್ರಿ. ಬ್ಯಾಳಿ ಹಿಟ್ಟು ಹಾಕೊ ಮುಗಿಸ್ತೀನಿ ತಡ್ರಿ. ಮುಗಿಸಿ ಬ್ಯಾಳಿ ಹಿಟ್ಟು ಹಾಕಿಬಿಡ್ತೀನಿ. ಕುದಿಬೇಕು ಚೆನ್ನಾಗಿ. ಕುದ್ದಿ ಕೊತ್ತಂಬರಿ ಉದುರಿಸ್ಬಿಟ್ರೆ ಆಯ್ತು, ಸಾಂಬಾರು ರೆಡಿ. ನುಗ್ಗಿಕಾಯಿ ಸಾಂಬಾರು ಅನ್ನದಾಗ, ರೊಟ್ಟ್ಯಾಗ, ಚಪಾತಿ ಅನ್ನದಾಗ ಭಾರಿ ಟೇಸ್ಟ್ ಇರುತ್ತೆ ಸ್ನೇಹಿತರೆ ಈ ಥರ ಮಾಡಿದ್ರೆ. ನೋಡಿ, ಇದು ಚೆನ್ನಾಗಿ ಕುದಿಬೇಕ್ರಿ. ಕುದ್ದಿಂದ ತೋರಿಸ್ತೀನಿ ಕೊತ್ತಂಬರಿ ಹಾಕ ಯಾವ ಥರ ಬಂದೈತೆ ಅಂತ. ನೋಡಿ ಸ್ನೇಹಿತರೆ, ಶ್ರಾವಣಿ ಶ್ರವಣ್ ಕುಮಾರ ಎಲ್ಲರೂ ಸ್ಕೂಲ್ಗೆ ಹೋದರು. ನಾನು ಕೂಡ ಇವಾಗ ಕುಂತೀನಿ. ನನಗೆ ಯಾಕೆ ಬೇಜಾರಾಯ್ತು, ಈ ಥರ ಯಾಕೆ ವ್ಲಾಗ್ ಚಾಲೂ ಮಾಡಲಿಲ್ಲ ಅಂದ್ರೆ, ನಾನು ಸಾಂಬಾರು ಮಾಡಿಂದನೇ ಶ್ರಾವಣಿಯವ್ರ ಸ್ಕೂಲ್ ಕಳಿಸ್ಕೇರಿ ಕೆಲಸನೇ ಕೆಲಸ ನೋಡಿ. ಬ ನೀರ್ಲಾರ್ಕ ಬಟ್ಟೆಲ್ಲದಲ್ಲೇ ಕೆಲಸ ಇಟ್ಟಿದ್ದೆ. ಉಟ್ಟು ನೀರು ಬಂದು ಅಷ್ಟು ಕ್ಲೀನ್ ಮಾಡ್ಕೊಂಡೆ. ಇವಾಗ ಬಟ್ಟೆ ಸಾಬೂನು ಪುಡಿಯಾಗ ಎದ್ಬೇಕು, ಬಟ್ಟೆ ಒಗಿಬೇಕು. ಶ್ರಾವಣನು ಸಾಲಿಗೆ ಕಳ್ಸೀನಿ, ಮತ್ತು ಶ್ರಾವಣಿನೂ ಹೋದ್ಲು. ಮತ್ತು ಆಕಿ ಡಬ್ಬಿ ಕಟ್ಟೋದು, ಅವ್ರಿಗೆ ಊಟ ಮಾಡಿಸೋದು, ಅವ್ರು ರೆಡಿ ಮಾಡೋದು, ಅವ್ರ ಜಳಕ, ಇಷ್ಟು ಕೆಲಸ ಆಗುತ್ತೆ ಸ್ನೇಹಿತರೆ, ಅಷ್ಟು ಕೆಲಸ ಆಗುತ್ತೆ. ಮತ್ತು ಸಾಂಬಾರು ಕುದ್ದಿಂದ ತೋರಿಸ್ತೀನಿ ರೀ ಅಂತ ಹೇಳಿದೆ. ಆದ್ರೆ ಆಗಲಿಲ್ಲ ನೋಡಿ. ಯಾಕಂದ್ರೆ ನಾವು ಯೂಟ್ಯೂಬರ್ ಯೂಟ್ಯೂಬರ್ ಕೂಡಿ ಒಂದು ಕಡೆ ಹೋಗ್ಬೇಕನ್ನೋದು ಇತ್ತು ನನಗೆ. ಇವಾಗ ಹನ್ನೆರಡು ಗಂಟೆ ಆಗೈತಿ, ಇವಾಗ ವ್ಲಾಗ್ ಚಾಲು ಮಾಡೀನಿ. ಜಳಕ ಮಾಡ್ಕೊಂಡು ಬೇಜಾರಾಗಿ ಒಂದು ತಾಸು ಕುಂತೇ ಬಿಟ್ಟಿನಿ ರೀ ಗಪ್ಪನೆ. ಎಲ್ಲಿಗೋ ಏನೋ ಹೋಗ್ಬೇಕಂತಿರ್ತೀವಿ, ಸಮಸ್ಯೆ ಬರೋದು ನೋಡಿ ಇವು. ಅಷ್ಟು ನಾನು ಬಾ ಪಾಪ ಯೂಟ್ಯೂಬರ್ ಅಕ್ಕಾರನ್ನ ಮೀಟ್ ಆಗ್ತೀನಿ ಅನ್ನೋದು ಭಾಳ ಆಸೆ ಇತ್ತು. ವಿಜ್ಜು ಅಕ್ಕ ಅಂತೇಳಿ ಅವ್ರು ನಾವು ಕೂಡಿ ದಾನಮ್ಗೆ, ಅವರು ದಾನಮ್ಮಗೆ ಬರಾಕತ್ರಂತೆ, ನಾನು ಕೂಡ ಹೋಗ್ಬೇಕು ದಾನಮ್ಮಗೆ ಹೋಗ್ಬೇಕನ್ನೋದು ಭಾಳ ದಿನದ ಆಸೆ ಇತ್ತು. ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ, ನಾನು ಒಂದು ಒಂದು ಆಸೆನೂ ಈಡೇರ್ಸ ಈಡೇರ್ಸಿ ಈಡೇರಲಿಲ್ಲ ನೋಡಿ ಸ್ನೇಹಿತರೆ. ಆ ದೇವ್ರು ಎಷ್ಟು ಕ್ರೂರಿ ಅಂತ ಹೇಳ್ಬೇಕು. ದೇವ್ರಿಗೆ ಹೋಗ್ಬೇಕಂದ್ರೆ ಏನು ಮಾಡೋಕ್ಕಾಗಲ್ಲ ನೋಡಿ. ಹೋಗ ಹೋಗ್ಲಾರ ಪರಿಸ್ಥಿತಿ ಬಂತು ನನಗೆ. ಅದು ಯಾಕೆ ಏನು ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಇರುವಂಥ ಪರಿಸ್ಥಿತಿ ಗೊತ್ತಾಗುತ್ತೆ. ಸೂಕ್ಷ್ಮ ಅಂತ ವಿಚಾರ ಮಾಡಿದ್ರೆ ಗೊತ್ತಾಗುತ್ತೆ.
ಬನ್ನಿ, ಏನು ಮಾಡೋಕ್ಕಾಗಲ್ಲ ರೀ. ದೇವ್ರಿಗೆ ಹೋಗ್ಬೇಕಂದ್ರೆ ದೇವ್ರು ದೇವ್ರು ಮಾಡಿದ್ದಲ್ಲ ರೀ, ನಾವು ಮನುಷ್ಯರು ಮಾಡಿದ್ದಲ್ಲ ಅದು. ಪ್ರತಿಯೊಂದು ಹೆಣ್ಣಿಗೆ ಈ ಸಮಸ್ಯೆ ಇದ್ದೇ ಇರುತ್ತೆ. ಹೀಗಾಗಿ ನನಗೆ ಹೋಗೋಕ್ಕಾಗಲ್ಲ. ಅದೇ ಕಾರಣಕ್ಕಾಗಿ ಯೂಟ್ಯೂಬರ್ ಯೂಟ್ಯೂಬರ್ಗೆ ಹೋಗು ಯೂಟ್ಯೂಬರ್ ಕೂಡ ಹೋಗ್ಬೇಕನ್ನೋದು ಆಸೆ ಭಾಳ ಇತ್ತು. ಎಲ್ಲರೂ ಯೂಟ್ಯೂಬರ್ ಮೀಟ್ ಆಗಬೇಕು, ದಾನಮ್ಮನ ದರ್ಶನ ಮಾಡ್ಕೊಂಡು ಕೇರಿ ಎಲ್ಲರೂ ದಾನಮ್ಮ ಗುಡಿಯಾಗ ಮೀಟ್ ಆಗಬೇಕು ಯೂಟ್ಯೂಬರ್ ಅನ್ನೋದು ಭಾಳ ಇತ್ತು. ಅದೊಂದು ನಿರಾಸೆ ಆಯ್ತು ಅಂತಲೇ ಹೇಳ್ಬೋದು. ಭಾಳ ಬೇಜಾರು ಆಕತ್ತೈತೆ ನನಗೆ. ನಾನು ಅಕ್ಕ ಬರತ್ತೀನಕ್ಕ ಅಂತ ಮಾತು ಕೊಟ್ಟಂಗಾಗಿತ್ತು. ನಾನು ಮನ್ಯಾಗ ಅವ್ವಾರಿಗೆ ಅಕ್ಕರಿಗೆಲ್ಲ ಹೇಳಿದ್ದೆ, ದಾನಮ್ಮಗೆ ಹೋಗ್ತೀನಿ ಅಂದ್ರೆ ಹೋಯ್ ಬಾರವ್ವ ಅಂತಂದಿದ್ರು ಮನ್ಯಾಗೆಲ್ಲ. ನಮ್ಮ ಮನ್ಯಾಗ ಇಲ್ಲೆಲ್ಲ ಹೋಯ್ ಬಾ ಅಂತ ಹೇಳಿದ್ರು. ಆ ಅಕ್ಕನೂ ಬರ್ತೀನಿ ಅಂತ ಹೇಳಿದ್ರು. ನಾಳೆಗೆ ಹೋಗೋದಿತ್ತು ರೀ, ನಾನು ನಾಳೆಗೆ ಹೋಗೋದಿತ್ತು. ಇವತ್ತು ಏನಾರ ಒಂದಿಟ್ಟು ಚಕ್ಲಿ ಏನಾರ ಇಟ್ಟು ಮಾಡ್ಕೊ, ಚಕ್ಲಿಯಾರ ಮತ್ತು ಅಂಟಾರ ಏನಾರ ಇಟ್ಟು ಮಾಡ್ಕೊಂಡ್ರಾತು. ನಾನು ನಿಮ್ಮ ಸರ್ಪ್ರೈಸ್ ಏನೋ ಅಂತಾರಲ್ರಿ, ಸರ್ಪ್ರೈಸ್ ಏನೋ ಅಂತಲ್ಲ, ನಿಮಗೆ ಸರ್ಪ್ರೈಸ್ ಕೊಡಕ್ಕೆ ಹೋಗಿ ನಾನೇ ಸರ್ಪ್ರೈಸ್ ಆಗಿಬಿಟ್ಟು ನೋಡಿ. ಎಂಟು ದಿನ ಆಗಿತ್ತು ರೀ ಇದು ಪ್ಲ್ಯಾನಿಂಗ್ ಹಾಕಿ. ಹೋದ ಬೆಸ್ತಾರನ ಎಂಟು ಹೋದ ಹೋದ ಬೆಸ್ತಾರನ ಪ್ಲ್ಯಾನ್ ಹಾಕೈತ್ರಿ, ಹೋಗೋದು ನಿರ್ಧಾರ ಮಾಡೈತಿ. ಎಲ್ಲ ಕೇಳಿದ್ದು ಆತು, ಹೇಳಿದ್ದಾತು. ಇವತ್ತು ಒಂದು ಕಡೆ ಹೋಗಬೇಕು, ಚಕ್ಲಿ ಮಾಡಾಕತ್ತೀನಿ ರೀ ಅಂತ ಹೇಳ್ಬೇಕಂತ ಮಾಡಿದ್ದೆ. ಆದ್ರೆ ನನ್ನ ಪ್ಲ್ಯಾನೇ ಪ್ಲಾಸ್ ಆಗಿ ಹೋಯ್ತು. ಏನೂ ಮಾಡೋಕ್ಕಾಗಲ್ಲ ನೋಡಿ, ಭಾಳ ಬೇಜಾರು ಆಕತೈತಿ. ಮತ್ತು ಇನ್ನೊಮ್ಮೆ ಹೋಗೋದಾದ್ರೆ ಹೋಗೋಣ್ರಿ ಪಾಪ. ಏನು ಹೇಳ್ಬೇಕಂತೂ ಗೊತ್ತಾಗ್ತಾಯಿಲ್ಲ. ಇವತ್ತೆಲ್ಲನೂ ಅಡುಗೆ ಮಾಡ್ಕೊಂಡು ನಾಳೆಗೆ ಆ ಅಕ್ಕ ನಾಳೆಗೆ ಹೊರಡ್ತಾರಂತ. ನಾಳೆಗೆ ಹೋಗಿ ನಾಡ್ದು ದಾನಮ್ಮನ ದರ್ಶನ. ಗುರುವಾರ ಅಲ್ರಿ, ಆ ದೇವಿ ದೇವಿ ವಾರ. ನನ್ನ ದಿನ ಕಷ್ಟಗಳು ಪರಿಹಾರ ಆಗಿ ಬಂದಂಗಿಲ್ಲ ನೋಡಿ. ಕಷ್ಟದ ಮೇಲೆ ಕಷ್ಟಗಳು ಬಂದು ಪರಿಹಾರ ಆಗ್ತಾವಂತ ನಾವು ಅಂತೀವಿ. ಪರಿಹಾರ ಆಗೋ ಟೈಮ್ ಬರಬೇಕಲ್ರಿ. ಎಲ್ಲ ಕಷ್ಟಕ್ಕೂ ಪರಿಹಾರ ಸಿಕ್ತಂದ್ರೆ ಹೋಗ್ಬೋದಿತ್ತು. ನಮಗೆ ಹೋಗೋಕ್ಕಾಗವಲ್ದು. ಇದೇ ಒಂದು ಬೇಜಾರು ಆಕತೈತಿ. ಏನು ಮಾಡೋಕ್ಕಾಗಲ್ಲ ನೋಡಿ. ಹೋಗ್ಬೇಕಂದ್ರೆ ನನಗೆ ಕಡೆ ಎಲ್ಲ ಮನ್ಯಾಗೂ ಎಲ್ಲ ಒಪ್ಪಿಗೆ ಕೊಟ್ರು, ಇಲ್ಲಿ ನಾವು ಒಪ್ಪಿಗೆ ಮಾಡೀವಿ. ಅಷ್ಟು ಯೂಟ್ಯೂಬರ್ ಮೀಟ್ ಆಗಕತ್ತಾರ, ನಾ ಹೋಗಂಗಿಲ್ಲಲ್ಲ ಅಂತ ಭಾಳ ಬೇಜಾರು ಆಕತೈತಿ. ಯೂಟ್ಯೂಬರ್ ಮೀಟ್ ಆಗೋದು ಅದೃಷ್ಟ ನನಗಿಲ್ಲ ನೋಡಿ, ಏನು ಮಾಡೋದು. ವಿಜ್ಜು ಅಕ್ಕನೂ ಬರ್ತೀನಿ ಅಂತ ಹೇಳಿದ್ಲು. ಲಕ್ಷ್ಮೀ ಸಿಸ್ಟರು ಲಕ್ಷ್ಮೀ ಸಿಸ್ಟರ್ ಹರಕೆ ಐತಿ ನಾನು ನೋಡ್ತೀನಿ ಅಂತ ಹೇಳಿದ್ರು. ಮತ್ತು ಶಾಂತಾ ಸಿಸ್ಟರು ಮತ್ತು ಭಾಳ ಮಂದಿ ಇನ್ನೂ ಅದಾರ ಯೂಟ್ಯೂಬರು. ಪ್ರತಿಯೊಬ್ರದ್ದು ಹೆಸ್ರು ಹೇಳೋಕ್ಕಾಗಲ್ಲ. ಅಷ್ಟು ಕೂಡ ಮೀಟ್ ಆಗ್ಬೇಕಂದ್ರೂ ಆಗ್ತಾಯಿಲ್ಲ, ಏನು ಬಿಡ್ಬೇಕಂದ್ರೂ ಆಗ್ತಾಯಿಲ್ಲ. ಬೇಜಾರು ಆಕತೈತಿ. ನನ್ನೊಂದು ಕ್ಯಾನ್ಸಲ್ ಆಯ್ತು ನೋಡಿ. ಇಲ್ಲ ನೀವು ಮಜಾ ಮಾಡಿ ನೀವು ನೋಡ್ತಿದ್ರಿ ನಮ್ಮದೆಲ್ಲ ಯೂಟ್ಯೂಬರ್ ಕೂಡಿ ನಾವು ಧ್ಯಾನ, ನೀವು ನಮ್ಮ ಕೂಡ ಬಂದು ದಾನಮ್ಮ ದರ್ಶನ ಮಾಡ್ತಿದ್ರಿ. ನಿಮಗೆ ಕೂಡ ದರ್ಶನ ಮಾಡಿಸ್ಬೇಕು. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ದರ್ಶನ ಆಗುತ್ತೆ, ನಾನು ಕೂಡ ದರ್ಶನ ಮಾಡ್ತೀನಿ, ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಸಿಗ್ತಾರೆ ಅಂತೇಳಿ. ದೊಡ್ಡ ದೊಡ್ಡ ಯೂಟ್ಯೂಬರ್ ಬರೋರು ಇದ್ದರು. ಏನು ಮಾಡೋದು, ಎಲ್ಲ ಸ್ಲ್ಯಾಪ್ ಆಯಿತು. ಬ ಮತ್ತು ಶ್ವೇತಾ ಅಕ್ಕಾಗೆ ಹೇಳ್ಬೇಕು, ಅವರು ಬರ್ತಿದ್ರು. ಅಲ್ಲಿ ಸನಿ ಇತ್ತು. ಮತ್ತು ಲಕ್ಷ್ಮೀ ಸಿಸ್ಟರ್ ಅವರು ಸೊಲ್ಲಾಪುರ ಎಲ್ಲರೂ ಬರ್ತಿದ್ರು. ಏನಾರು ಮಾಡಬೇಕಾಗಿತ್ತು ಐಡಿಯಾ, ಎಲ್ಲ ಐಡಿಯಾನು ಪ್ಲಾಸ್ ಆಗಿ ಹೋತಂತಲೇ ಹೇಳ್ಬೋದು. ನಾ ಏನೇನೋ ಐಡಿಯಾ ಮಾಡಿದ್ದೆ, ನಿಮಗೆ ಸರ್ಪ್ರೈಸಾಗಿ ಇರಲಿ, ನಿಮ್ಮ ಸರ್ಪ್ರೈಸ್ ಗಿಫ್ಟು ಹೊಸ ವಿಡಿಯೋ ತೆಗಿಬೇಕು ನಿಮಗೋಸ್ಕರ ಅಂತ ನಾ ಮಾಡಿದ್ದೆ. ನನಗೆ ಹೊಸ ವಿಡಿಯೋ ಬಂತು ಬಿಡಿ, ಏನು ಮಾಡೋಕ್ಕಾಗಲ್ಲ. ಬನ್ನಿ ನೋಡಿ ಸ್ನೇಹಿತರೆ, ಇದೊಂದು ಕುಬ್ಸ ಹೊಲಿಯಾಕೆ ಕೊಟ್ಟೋಗ್ಯಾರ, ಜಂಪರ್ ಥರನ ಹೊಲಿಬೇಕು ನೋಡಿ ಇದನ್ನು.
ಇವಿಷ್ಟು ನೈಟಿ ಟಿಚ್ ಮಾಡಿದೆ, ಮೂರು ನೈಟಿ ಟಿಚಿಂಗ್ ಮಾಡೀನಿ. ಮಡಿಚಿ ಮ್ಯಾಕ್ ಇಡಬೇಕು, ಒಂದು ನೈಟಿ ಕಾಲ ಮಡಚ್ಬೇಕು ರೀ, ಎರಡು ನೈಟಿ ಕಟ್ಟಾತಾವು. ಸೀರೆ ಪಿಕೋ ಹಾಕ್ಬೇಕಂದೆ ಕರೆಂಟ್ ಹೋದವು ರೀ, ಪಿಕೋ ಮಿಷನ್ ಜೋಡಿಸ್ಕೋಬೇಕು. ನಾಲ್ಕೂವರೆ ಆಗೈತೆ. ಶ್ರಾವಣಿ ಬಂದ್ಲಂದ್ರೆ ಪಿಕೋ ಮಿಷನ್ ಜೋಡಿಸ್ಬೇಕಂತ ಮಾಡೀನಿ. ಇಷ್ಟು ಮಡಿಚಿಡ್ತೀನಿ ರೀ, ಎಷ್ಟು ಪಿಕೋ ಹಾಕೋದು ಪಿಕೋ ಹಾಕೊಂಡ್ಬಿಡ್ತೀನಿ. ಮತ್ತು ನಾ ಇವತ್ತು ಯಾವಾರ ಕಟ್ ಮಾಡಿಟ್ಟೆ ಅಂದ್ರೆ ನಾಳೆ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಬರ್ತಾವೆ. ನಾಳೆ ಒಂದು ಕಡೆ ಹೋಗೋದಿತ್ತು, ಭಾಳ ಬೇಜಾರು ಆಕತೈತಿ. ಹಿಂಗೆ ಎಷ್ಟು ಬೇಜಾರು ಮಾಡ್ಕೊಂಡು ಕುಂತ್ರೆ ಏನಾಗಲ್ಲ ನೋಡಿ. ಇವತ್ತು ನೀರು ಬಂದು ಸ್ನೇಹಿತರೆ ಎಲ್ಲ ಕ್ಲೀನ್ ಆಯ್ತು ನೋಡಿ ಮನೀನು. ನೋಡಿ ಬಾಂಡೆ ಎಷ್ಟಿದ್ದು ನೋಡಿ ಸ್ನೇಹಿತರೆ, ಅಷ್ಟು ಬಾಂಡೆ ತಿಕ್ಕೊಂಡು ಬಟ್ಟೆ ಭಾಳ ಇದ್ದು ರೀ. ಇನ್ನು ನಾಳೆ ಕುಡಿ ಬಂದು ತುಂಬಬೇಕು. ಅವಿಷ್ಟು ಮೂರು ನೈಟಿ ಸ್ಟಿಚ್ ಮಾಡಿದೆ, ತೊಂಬತ್ತು ರೂಪಾಯಿ ನೋಡಿ, ಮೂವತ್ತು ರೂಪಾಯಿಗೆ ಒಂದು. ಮೂರು ನೈಟಿ ಸ್ಟಿಚ್ ಮಾಡೋಕೆ ತೊಂಬತ್ತು ರೂಪಾಯಿ ನೋಡಿ. ಇಷ್ಟು ಬಟ್ಟೆ ಇದ್ದು ನೋಡಿ. ನಿನ್ನೆವು ಮೊನ್ನೆ ಶ್ರಾವಣ್ ಕುಮಾರ್ ಅವರು ಬರೀ ಅವರು ಭಾಳ ಅದಾವ ರೀ. ಇಲ್ಲಿಷ್ಟು ಒಣಹಾಕೀನಿ, ಆ ಕಡೆ ಇಷ್ಟು ಒಣಹಾಕೀನಿ, ಕಾಣ್ತಿರ್ಬೇಕು ಸ್ನೇಹಿತರೆ. ಇಲ್ಲಿ ಎಲ್ಗನಿಗೆ ಒಣಹಾಕೀನಿ. ಹಾಸಿಗೆ ಹೋದಾಕ ನೋಡಿ ನಾನು. ಆಯ್ತು ರೀ, ಇನ್ನು ಶ್ರೀಶೈಲಕ್ಕೆ ಹೋಗೋ ಸಮಯ ಬಂತು. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಶ್ರವಣೊಂದು ಉಣ್ತೀನಿ ಅಂತೇಳಿ ಊಟ ಹಾಕ್ಸೊಂದು ಉಣ್ಲಿಲ್ಲ ರೀ. ಎಲ್ಲ ಗ್ಯಾಸಿನ ತಿಕ್ಕಿ ತೊಳೆದು ಗ್ಯಾಸ್ ಕಟ್ಟ ಸಾಮಾನು ಉಣ್ತೀನಿ ಅಂತ ರೊಟ್ಟಿ ಸಾಂಬಾರು ಹಾಕಿ ಉಣ್ಲಿಲ್ಲ. ಅದು ಮುಚ್ಚಿಟ್ಟಿನಿ, ಎಲ್ಲ ಅಡುಗೆ ಒಳಗೆ ಇಟ್ಟೀನಿ ರೀ. ಮಧ್ಯಾಹ್ನ ಊಟ ಏನು ಉಣ್ಲಿಲ್ಲ ನೋಡಿ, ನಾವೆಲ್ಲ ಕೆಲಸ ಮಾಡ್ಕೊಂಡು ಲೇಟಾಗಿ ಊಟ ಮಾಡಿದೆ, ಹಿಂಗಾಗಿ ಉಣ್ಲಿಲ್ಲ ನೋಡಿ. ಹಾಳಿ ಹರಿದಾಕಿ ಕಡೆ ಹೋಗ್ಯಾರ, ಚಡ್ಡಿ ಕಳೆದು ಕೇರಿ ಕರ್ಕೊಂಬರ್ತೀನಿ ರೀ. ಕರೆಂಟ್ ನೋಡಿ ಸ್ನೇಹಿತರೆ, ಬೋರ್ಡ್ನ್ಯಾಗ ಕರೆಂಟ್ ಇಲ್ಲ. ಬನ್ನಿ, ನಾಲ್ಕೂವರೆ ಐತೆ ಕರೆಕ್ಟ್ ಸ್ನೇಹಿತರೆ. ಅವಿಷ್ಟು ಮನೆ ಕಸ ಹುಡ್ ಗುಡ್ಸಿದ್ಯಾ, ಅಂಗ್ಳಕ್ಕೆ ನೀರು ಹೊಡೆದ್ಯಾ. ಪುಟ್ಟಕ್ಕನ ಬಂದ ಹಾಯ್ ಮಾಡಿ ಪುಟ್ಟಕ್ಕ. ಹಾಯ್. ಪುಟ್ಟಕ್ಕನ ಬಂದಾಳ್ರಿ. ಆಕಿನ ಬ್ಲೌಸ್ ಒಯ್ಯಾಕ ಶ್ರವಣ್ ಕುಮಾರ ಶ್ರಾವಣಿ ಸ್ಕೂಲಿಂದ ಬರ್ನ ಅವ್ರಿಗೆ ಊಟ ಮಾಡಿಸಿದೆ ನೋಡಿ ಸ್ನೇಹಿತರೆ. ಶ್ರವಣ್ ಕುಮ್ ಶ್ರಾವಣಿ ಸಾಲಿಂದ ಬಂದ ಅವು ಊಟ ಮಾಡಿಸಿದೆ. ಊಟ ಮಾಡ್ಸೋಣ ಮುಕ್ಕೊಂಬಿಟ್ಟ. ಪ್ಯಾನ್ರ ತಂದು ಹಚ್ಚಲಿ ನೊಣ ಕಡಿಯಾಕತ್ತಾವ ಮ್ಯಾರಿ ಮ್ಯಾಗ ರೊಚ್ಚ. ಈಕಿನೂ ಹೋಮ್ವರ್ಕ ಬರೆಯಾಕತ್ತಾವ ನೋಡಿ. ಮನೆ ಎಲ್ಲ ಕ್ಲೀನ್ ಆಗೈತೆ. ಇಷ್ಟು ಬಾಂಡೆ ತಿಕ್ಕೊಂಬಂದ ನೋಡಿ ಶ್ರಾವಣಿ. ಇಸು ಇಷ್ಟು ಬಾಂಡೆ ತಿಕ್ಕೊಂಬಂದ ಸ್ವಲ್ಪ ಎದುರು ಆಕಿ ಟಿಫಿನು ಊಟ ಮಾಡಿದ್ದು ತಿಕ್ಕೊಂಬಂದಾಳ. ಇವು ಮುಂಜಾನೆ ತಿಕ್ಕಿದ್ದು ಎಲ್ಲ ಕ್ಲೀನ್ ಐತ್ರಿ. ಒಂದು ಅಡ್ಗೆ ಮಾಡಬೇಕು ಇವಾಗ. ಸೀರೆ ಪಿಕೋ ಹಾಕ್ಬೇಕಂತ ಮಾಡೀನಿ. ಪಿಕೋ ಹಾಕಿ ಮತ್ತೆ ಕಟ್ ಮಾಡ್ಬೇಕು. ಕಟ್ ಮಾಡಾಕ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ದೇವ್ರ ಮುಂದೆ ದೀಪ ಹಚ್ಬೇಕು. ಹಾಂ ಹಾಂ ಅವನೇ ನೋಡಿ ಸ್ನೇಹಿತರೆ, ಇಷ್ಟು ಕಟ್ ಮಾಡಿಟ್ಟೀನಿ ಪಿಕೋ ಹಾಕಾಕನೆ. ವಿಡಿಯೋ ಒಂದು ಸ್ವಲ್ಪ ತಡ ಆಯ್ತು. ಇವೆರಡು ಸೀರೆ ಕಟ್ ಮಾಡ್ಕೊತೀನಿ. ಇನ್ನೂ ಒಂದು ನಾಲ್ಕು ಸೀರೆ ಅದಾವೆ ರೀ. ಅವ್ರ ಹೊಲಕ್ಕೆ ಹೋಗ್ಯಾರ, ಬಂದು ಕೊಡ್ತೀನಿ, ಹೇಳ್ತೀನಿ ಪಿಕೋ ಹಾಕಾಗಂತ ಹೇಳಿದ್ದೆ. ಅವ್ರಿಗೆ ಹೇಳಬೇಕು. ಇವು ಎರಡು ಸೀರೆ ಕಟ್ ಮಾಡಿ ಎರಡು ನಾಲ್ಕು ರೀ, ಅವೊಂದು ನಾಲ್ಕು ಬರ್ತಾವೆ. ಇವು ಸ್ವಲ್ಪ ಅರ್ಜೆಂಟ್ ಅದಾವ ರೀ ಪಿಕೋ ಹಾಕೋ ಹಂಗೆ ಹಾಕಾಕತ್ತೀನಿ. ಮಿಷನ್ ಕಿತ್ತಾಡ್ದ ಕಷ್ಟ ನೋಡಿ ಸ್ನೇಹಿತರೆ, ಏನು ಮಾಡಬೇಕು. ಶ್ರಾವಣ ಹೊತ್ತು ಮನೆ ಮುಕ್ಕೊಂಡು ನೋಡಿ, ನಾ ಐದಕ್ಕೆ ಮುಕ್ಕೊಂಡು ನೋಡಿ ಅವ. ಇವಾಗ ಆರೂವರೆ ಆಗೈತೆ ನೋಡಿ. ಹೋಗಿ ನಾನು ಪುಟ್ಟಕ್ಕ ಕಟ್ಟಿಗೆ ಇಟ್ಟು ಕುಂತೆ, ಪುಟ್ಟ ಕಸ ಮುಸ್ರಿ ಮಾಡಿದ್ಲು. ಇವಾಗ ಬನ್ನಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪುಟ್ಟ ಹಾಕೊಂಡ್ ಮತ್ತೆ ಹೋದ ಇಷ್ಟು ಸೀರೆ ಕಟ್ ಮಾಡ್ಕೊಂಡೆ, ಪಿಕೋ ಹಾಕೊಂಬರ್ರಿ ಮಿಷನ್ ಕಿತ್ತಿಟ್ಟು ನೋಡಿ. ಅಂತಿರ್ತೀರಿ, ಕಮೆಂಟ್ ಹಾಕ್ತೀರಿ, ಅಕ್ಕ ಇನ್ನೊಂದು ಇಂಥದ್ದು ಬೇರೆ ತಗೋರಿ, ಮಿಷನ್ ಕಿತ್ತೋದು ಎತ್ತೋದು ಕಷ್ಟ ಆಗುತ್ತೆ ನಿಮ್ಗೆ ಅಂತಿರ್ತೀರಿ. ಕಷ್ಟ ಪಡಲೇಬೇಕ್ರಿ ಜೀವನ, ಪಡ್ಲಿಕ್ಕೆ ನಡೆಯಲ್ಲ. ಮಿಷನ್ ಇಟ್ಟಿನಿ, ಮಿಷನ್ ಇಟ್ಟಿನಿ. ಬನ್ನಿ ಪಿಕೋ ಹಾಕೊಂಡು ಹೊತ್ತು ಮಾಡ್ಕೊಳತ್ತೆ. ಅವಿನೂ ಬರ್ತಾಳೆ, ಆಕೆ ಒಂದು ನಾಲ್ಕು ಸೀರೆ ಕೊಡ್ತಾಳೆ. ಪಿಕೋ ಹಾಕೊಂಡ್ಬಿಡ್ತೀನಿ ರೀ. ಎಂಟು ಸೀರೆ ಎಂಬತ್ತು ರೂಪಾಯಿ ಆಗುತ್ತೆ. ಅದೊಂದು ನೈಟಿದು ಒಂದು ತೊಂಬತ್ತು, ಎಂಬತ್ತು ತೊಂಬತ್ತು ಏಟಾಯ್ತು ಸ್ನೇಹಿತರೆ? ದೇನೂರು ರೂಪಾಯಿ ಆಯ್ತೇನು ನೋಡಿರಿ, ದೇನೂರು ರೂಪಾಯಿ ಆಯ್ತು ಇವತ್ತಿನ ಹೊಲಗುಲಿ. ಬನ್ನಿ ಸ್ನೇಹಿತರೆ, ಒಟ್ಟು ಎಂಟು ಸೀರೆ ಪಿಕೋ ಹಾಕಿ ಅವಿನೂ ನಾಲ್ಕು ತೊಗೊಂಬಂದ್ಲು ಚಿನ್ನಿ ಶ್ರಾವಣಿ ತೊಗೊಂಬಂದು. ಇವಾಗ ಹತ್ತು ಗಂಟೆ ಆಗೈತಿ. ಇವಾಗ ಒಳ್ಳೆ ಲಾಗ್ ಚಲೋ ಮಾಡಿ ಅಂತಿರ್ಬೇಕು. ಶ್ರಾವಣಿ ಶ್ರಾವಣ್ ಮುಕ್ಕೊಂಡಾರ ನೋಡಿ. ಬುಕ್ಕ ಅಲ್ಲೇ ಇಟ್ರ, ರಗ್ ಹೆಂಗೆಲ್ಲ ಮ್ಯಾಟ್ಗಳು ಎಲ್ಲ ಮೈ ನೋಡಿ ಹೆಂಗೆ ಮಾಡ್ಯಾರ. ಸೀರೆಗಳು ಮಡ್ಚಿಡಾಕ ಹೋಗಿ ಬಾಕ್ಸ್ ಕೆಡಿಯೋಳ. ಯಾಕೆ ಲೇಟ್ ಆಯಿತು ಅಂತ ಇನ್ನೂ ಊಟ ಇಲ್ಲ ಸ್ನೇಹಿತರೆ. ನೋಡಿ ಇಲ್ಲೇ ಮತ್ತೆ ಪಿಕೋ ಮಿಷನ್ ತೆಗೆದು ಸಾದಾ ಮಿಷನ್ ಜೋಡಿಸಿ ಇವು ಟಾಪ್ ಹೋದ್ರಿ. ನಾ ಪಿಕೋ ಹಾಕಿ ಮಡಿಚಿಡಾಕತ್ತಿದ್ದೆ, ಬಂದರು ಇಂಥ ಎರಡು ಟಾಪ್ ತೊಗೊಂಡಾರ. ಯಾವ್ಯಾವ ಹತ್ತಿ ಕಟ್ ಮಾಡೀನಿ ಸ್ನೇಹಿತರೆ, ಇದನ್ನು ಕಟ್ ಮಾಡಿ ನೋಡಿ ಇಲ್ಲಿ ಕಟ್ ಮಾಡೀನಿ. ಇದನ್ನ ಹಿಡಿಬೇಕಂದ್ರೆ ಲೇಟ್ ಆಗೈತಕ್ಕ. ಒಂದು ಒಂದು ಮದುವೆಗೆ ಹೋತಂತ ಹುಡುಗಿ ಅರ್ಜೆಂಟ್ ಇತ್ತು. ಒಂದು ಟಾಪ್ ಹಿಡಿದು ಕೊಟ್ಟೆ. ಅವ್ರು ನಾಲ್ಕು ಸುಮಾರು ಉಂಡಿದ್ರಲ್ಲ, ನಾ ಯಾಕೆ ಉಂಡೇನ ಅಂದರು. ಮತ್ತು ತತ್ತಿ ತಿಂತೀನಿ ಮಮ್ಮಿ ಅಂದ್ರೆ ಶ್ರವಣ್ ಕುಮಾರ ಎರಡು ತತ್ತಿ ಕುಶ್ಯಾರ. ಅವರೇ ಶ್ರಾವಣಿನ ಕುದಿಸಿ ತಿಂದು ಮನೆ ಯಾವ ಥರ ಮಾಡ್ಯಾಳ ಬರ್ರಿ. ನಾನು ಕದ ಅವ್ರು ಕಳಿಸಿ ಕದ ಹಾಕೊಂಬಂದೆ. ಹತ್ತು ಹತ್ತು ನಿಮಿಷ ಆಗೈತೆ ನೋಡಿ. ಇನ್ನು ಮ್ಯಾಗ ಊಟ ಮಾಡಿ ಮಕ್ಕೋಬೇಕು, ಲೇಟ್ ಆಗೈತೆ ಟೈಮು ನೋಡಿ. ಟೈಮು ಅರಿ ಬಿವ್ಸು ನೋಡಿ. ಶ್ರಾವಣಿಯರ ಮನೆ ಮಾಡಿತ್ತು ನೋಡಿ ಸ್ನೇಹಿತರೆ. ಆ ಗುಂಡ್ಗ್ಯಾಗ ಕುದಿಸಿ ಸುಲು ತಿಂದು ಮುಕ್ಕೊಂಡ ನೋಡಿ. ಎಲ್ಲ ಕ್ಲೀನಾಗೈತಿ. ಬಟ್ಟೆನೂ ಶ್ರಾವಣಿನೇ ತಕ್ಕೊಂಡ್ ಮಡ್ಚಾಳ, ಮ್ಯಾಟ್ಗಳು ಮಡ್ಚಿಲ್ಲ. ಬನ್ನಿ ಊಟ ಮಾಡ್ತೀನಿ. ಊಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಟೈಮ್ ಹತ್ತು ಹತ್ತಾಗೈತೆ. ಊಟ ಮಾಡಿ ಮುಕ್ಕೋಬೇಕಂದ್ರೆ ಹನ್ನೊಂದು ಗಂಟೆ ಆಗೈತೆ. ಅವರೇ ಹಾಸ್ಕೊಂಡು ಮುಕ್ಕೊಂಡಾರ. ಅಕ್ಕನೂ ಬಂದಿದ್ಲು, ಅವ್ರು ಕುಡ್ಕೊಂತ ಹೋದರು. ಮತ್ತೊಂದು ಟಾಪ್ ಹಿಡ್ದು ಕೊಟ್ಟೆ, ಅದು ಮೂವತ್ತು ರೀ. ಮತ್ತು ಅರ್ಜೆಂಟ್ ಇತ್ತಲ್ಲ, ಆಕೆ ನಾಳೆ ಮದುವೆಗೆ ಹೋಗ್ತೈತೆ ಹುಡುಗಿ, ಅದು ಮೂವತ್ತು. ಮತ್ತು ಸೀರೆದೊಂದು ಎಂಬತ್ತು, ಅದೊಂದು ತೊಂಬತ್ತು, ಇಷ್ಟು ಹೊಲದ ನೋಡಿ ಎರಡು ನೂರು ರೂಪಾಯಿ ಆಯಿತು ಸ್ನೇಹಿತರೆ. ಮತ್ತೇನು ಮಾಡಿ ಟಿಚ್ ಮಾಡೀನಿ ಅಂದ್ರೆ ಏನಿಲ್ಲ ರೀ. ಕಟ್ ಮಾಡ್ಬೇಕಂದ್ರೆ ಯಾರಿಲ್ಲ ಕೆಲಸನೇ ಎಲ್ಲ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು. ಇವಾಗ ಎಷ್ಟು ಮತ್ತೆ ಗಲೀಜು ಮಾಡಿ ನೋಡಿ ಹುಡ್ರು ಮಕ್ಳು ಹಂಗೆ ನೋಡಿ ಸ್ನೇಹಿತರೆ. ಮತ್ತು ಯಾವ ಹತ್ತಿ ಬಟ್ಟೆ ಮಾರ್ತಾವಲ್ಲ ಹೊಲಿ ಮಾರಲಿ. ಇವಾಗ ರೊಕ್ಕ ಅಮೌಂಟ್ ಕೈಯಾಗ ಬಂದು ನೋಡಿ, ಹಿಂಗೆ ಕೈಯಾಗ ಬಂದು ಅಂದ್ರೆ ಖುಷಿ ಆಗುತ್ತೆ. ಎಷ್ಟು ಬಂದು ಅಂದ್ರೆ ಏಳ್ನೂರು ರೂಪಾಯ್ದಾಗ ತೊಂಬತ್ತು ರೂಪಾಯಿ ಒಳಗೆ ಕೊಟ್ಟು ನೋಡಿ. ಎರಡು ಟಾಪು, ಒಂದು ಪ್ಯಾಂಟು, ಒಂದು ಒಡ್ನಿ ಕೂಡಿ ಐದೂವರೆ ನೂರು ಆಗೈತೆ ರೀ. ಹಿಡಿದು ಅರವತ್ತು, ಹಿಡಿದು ಅರವತ್ತಂದ್ರೆ ಆರುನೂರ ಹತ್ತು ರೂಪಾಯಿ ಆಯ್ತು ರೀ. ಆರುನೂರ ಹತ್ತು ರೂಪಾಯಿ ಕೊಟ್ಟಾರ.
ಏಳ್ನೂರು ಕೊಟ್ಟಿದ್ರು ತೊಂಬತ್ತು ರೂಪಾಯಿ ಕೊಟ್ಟಿನಿ. ಅದ್ರಾಗ ಇನ್ನೂ ಹತ್ತು ರೂಪಾಯಿ ಕೊಡು ಅಂತ ನೋಡಿ ಮ ಜನ ಹೆಂಗೈತಿ. ಸ್ನೇಹಿತರೆ, ನಾಲ್ಕು ಸೀರೆ ಪಿಕೋ ಹಾಕಿ ಬಿಟ್ಟು ಕೇರಿ ದೇವ್ರ ಮುಂದೆ ದೀಪ ಅದು ಹಚ್ಚಿ ಅವರು ಊಟ ಮಾಡಲಿಲ್ಲ. ಸಾರಿತ್ತು, ರೊಟ್ಟಿದ್ದು, ನಾನು ಅಡುಗೆ ಏನೂ ಮಾಡಲಿಲ್ಲ. ಒಂದು ತತ್ತಿ ಕುಸು ಮುಕ್ಕೊ ಮುಕ್ಕೊಂಡ್ರವರು. ಮತ್ತು ಅವು ನಾಲ್ಕು ಸೀರೆ ತಂದು ಕೊಟ್ಲು ಅವಿ, ಫೋನ್ ಹಚ್ಚಿ ತಂದು ಕೊಟ್ಲು. ಅವು ನಾಲ್ಕು ಸೀರೆ ಪಿಕೋ ಹಾಕಿ ಮಡಿಚಿ ಇಡುವಾಗ ಟೈಮು ಒಂಬತ್ತು ಹತ್ತು ನಿಮಿಷ ಆಗಿತ್ತು ರೀ. ಮತ್ತು ಅದೇ ಹೊತ್ತಿಗೆ ಬಟ್ಟೆ ಗಿರಾಕಿ ಬಂದು ಬಟ್ಟೆ ಕೊಟ್ಟು ಅವ್ರು ಎರಡು ಟಾಪ್ ಕೊಟ್ಟು ಕೇರಿ, ಮತ್ತು ಹಿಡಿಬೇಕಾ ಅವಿ, ನೀವು ಒಂದು ಹಿಡಿದು ಕೊಡಬೇಕು ಅರ್ಜೆಂಟ್ ಅಂದರು. ಹಿಡುದು ಕೊಡ್ಲಿಕ್ಕೆ ಒಯ್ಯಲ್ಲವ, ಮತ್ತು ಹಿಡುದು ಕೊಟ್ರನ ನಮಗೆ ಉಪಯೋಗ, ಈಗ ಅರ್ಜೆಂಟ್ ಸಾಲ ತೊಗೊಳಕತ್ತೀವಿ, ಹಿಡುದು ಕೊಡಬೇಕು ನೀ ಅಂತಂದರು. ಆದ್ರೆ ಆತು ಅಂತೇಳಿ ಪಿಕೋ ಮಿಷನ್ ಎತ್ತಿಟ್ಟು ಮತ್ತು ನಾರ್ಮಲ್ ಮಿಷನ್ ಹಚ್ಚಿ ಅವ್ರಿಗೊಂದು ಬ್ಲೌಸ್ ಇದು ಒಂದು ಟಾಪ್ ಸ್ಟಿಚ್ ಮಾಡಿಕೊಟ್ಟೆ. ಅವಿ ಸಣ್ಣಕ್ಕಿದ್ಲು, ತಳ ಕಟ್ ಮಾಡಿ ಮೇಯ ಸ್ಟಿಚ್ ಮಾಡಿಕೊಟ್ಟೆ. ಯಾವಾಗ ಬಟ್ಟೆ ಮತ್ತು ಬಟ್ಟೆ ಗಿರಾಕಿ ಒಂದು ಹೊತ್ತು, ಮತ್ತು ರಾಟಿ ಗಿರಾಕಿ ಒಂದು ಹೊತ್ತು, ಐದು ಮೂವತ್ತು ಸಿಕ್ತು. ಅದು ಬಟ್ಟೆ ಅದು ಸೇಲ್ನ ಆತು, ಎರಡು ಟಾಪ್ ಸೇಲ್ ಅದು. ಹಿಂಗಾಗಿ ಅದಕ್ಕೆ ಸ್ನೇಹಿತರೆ, ಯಾವುದೇ ಇರಲಿ ದಾ ಕೆಲಸದಿಂದ ಬ್ಯಾಸ್ರ ಅನ್ನೋದು ಮಾಡ್ಕೋಬ್ಯಾಡ್ದು. ಬ್ಯಾಸ್ರ ಮಾಡ್ಕೊಂಡ್ರೆ ಯಾವುದೂ ಆಗಲ್ಲ. ಬ್ಯಾಸ್ರ ಇಲ್ಲಾರ್ದೆ ಕೆಲಸ ಮಾಡಬೇಕು. ಒಟ್ಟು ಮೆ ಕೆಲಸ ಮೇಂಟೈನ್ ಮಾಡ್ಕೊಂಡು ಜೀವನ ಮಾಡೋ ಕಷ್ಟ ಇದೆ. ಎಲ್ಲರೂ ನಿನ್ನೆ ವಿಡಿಯೋಕ್ಕೆ ಎಲ್ಲರೂ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿರಿ, ಅಕ್ಕ ನೀವು ಅಳಬೇಡಿ, ಕಷ್ಟ ಆಗುತ್ತೆ ಆದ್ರೆ ದೇವ್ರು ಇದ್ದಾನ, ಅಳಬೇಡಿ ಏ ಅಂತ. ಈಗೆಲ್ಲ ನಾನು ಏನೇ ಕಷ್ಟ ಬರಲಿ ಹೆದ್ರಲ್ಲ. ಹಂಗೆ ಮಕ್ಕಳು ಮಾಡುವ ಹೊತ್ನ್ಯಾಗ ಮಕ್ಳು ನೋಡೋ ಆಕೃತಿ ನೋಡೋದು ತಂದೆ ಸಿಗಲಿಲ್ಲಲ್ಲ, ಮಕ್ಳು ಎಂಥ ಹಣೆಬರಹ ಇದ್ದಿರಬೇಕು. ಎಲ್ಲರೂ ಶ್ರಾವಣಿ ಡ್ಯಾನ್ಸ್ ಸೂಪರ್ ಮಾಡ್ಯಾಳ, ಸೂಪರ್ ಮಾಡ್ಯಾಳ ಅಂದ್ರೆ ನಮ್ಮ ಅಣ್ಣ ಸನೇಕಂದ, ಶ್ರಾವಣಿ ಡ್ಯಾನ್ಸ್ ಕ್ಲಾಸಿಗೆ ಹಾಕಿಲ್ಲ ಅಂದರು ಶ್ರಾ ಮಸ್ತ್ ಮಾಡ್ಯಾಳ ಶ್ರಾವಣಿ ಅಂತೇಳಿ ಡ್ಯಾನ್ಸ್ ಅಂದ. ಅದು ಇಷ್ಟ ಆಯ್ತು ರೀ. ಆಕೆ ಡ್ಯಾನ್ಸ್ ಕ್ಲಾಸ್ ಇಲ್ಲ, ಏನೂ ಇಲ್ಲ. ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಮಕ್ಳು ಬೆಳಿಬೇಕಂದ್ರೆ ಕಷ್ಟ ಇದೆ ರೀ. ಯಾಕಂದ್ರೆ ಡ್ಯಾನ್ಸ್ ಕ್ಲಾಸಿಗೂ ಹಾಕೋಕ್ಕಾಗಲ್ಲ. ಎಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹಾಕಿ ಅಕ್ಕ ಆಕಿನ ಎದ್ರಾಗಾರ ಒಂದ್ರಾಗ ಇರ್ಲಿಕ್ಕಿ ಮಸ್ತ್ ಮಾಡ್ತಾಳೆ ಡ್ಯಾನ್ಸು, ರೀಲ್ಸ್ ಪಾಲ್ಸ್ ಮಸ್ತ್ ಮಾಡ್ತಾಳೆ ಸ್ನೇಹಿತರೆ. ನಾನೇ ಭಾಳ ಹಚ್ಚಲಕ್ಕಿ ಮಾಡಾಕ, ರೀಲ್ಸ್ ಮಾಡಾಕ. ನಮ್ಮ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಏನಂತಲ್ರಿ, ಊಟಕ್ಕನೇ ಒದ್ದಾಡೋದು ಬಂದೈತೆ ನಮ್ದು ಹಣೆಬರಹ. ಜೀವನಾನೇ ಸಾಗೋದು ಕಷ್ಟ ಇದೆ. ಯಾವ್ದಕ್ಕಾರ ಏನೋ ತರಬೇಕು ಮಾಡ್ಬೇಕು, ಹಿಂದೆ ಮುಂದೆ ನೋಡ್ಬೇಕಾಗತ್ತೆ ನಾವು. ಒಂದು ರೂಪಾಯಿ ಖರ್ಚು ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ಬೇಕಾಗತ್ತೆ. ಡ್ಯಾನ್ಸ್ ಕ್ಲಾಸಿಗೆ ಯಾವಾಗ ಹಚ್ಬೇಕು ರೀ, ಅದು ಮುದ್ದೇಬಿಹಾಳಕ್ಕೆ ಹಚ್ಚಬೇಕು, ಅದು ಡ್ಯಾನ್ಸ್ ಕ್ಲಾಸಿಗೆ ಫೀಸ್ ತುಂಬಬೇಕು, ಮತ್ತು ಕರ್ಕೊಂಬರಕ್ಕೆ ಹೋಗ್ಬೇಕು, ಕಳ್ಸಕ್ಕೆ ಕಳ್ಸಕ್ಕೆ ಬರಬೇಕು, ಕರ್ಕೊಂಬರೋದು ಕಳ್ಸೋದು ಎಲ್ಲ ವಜ್ಜೆ ನೋಡಿ. ಹಿಂಗಾಗಿ ಸ್ಕೂಟಿ ತೊಗೋಬೇಕಂತ ನಾ ಆಸೆ ಮಾಡಿದೆ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ಸ್ಕೂಟಿ ತೊಗೊಳಕ್ಕಾಗಲ್ಲ. ಮಿಡಲ್ ಕ್ಲಾಸ್ ಅನ್ ಮತ್ತು ಹೊಲ ಇಲ್ಲ ಏನಿಲ್ಲ ಸ್ನೇಹಿತರೆ. ಇದ್ದಿದ್ದು ಮನೆ ಮ್ಯಾಗ ಮನೆ ನಮ್ಮ ಹೆಸ್ರಲ್ಲೇ ಇಲ್ಲ. ಮತ್ತು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ನೋಡಿ ಅನ್ಬ್ಯಾಡಿ ಅಕ್ಕ, ನೀವು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಂತ ಅನ್ಬ್ಯಾಡಿ, ನಮ್ಗೆ ಬೇಜಾರಾಗುತ್ತೆ ಅಂತೀರಿ. ಆದ್ರೆ ಇದ್ದಿದ್ದು ಯಾವುದು ಸುಳ್ಳು ಹೇಳೋಕ್ಕಾಗಲ್ಲಲ್ರಿ, ಇದ್ದಿದ್ದಂಗೆ ಹೇಳ್ಬೇಕಾಗತ್ತೆ. ಮತ್ತು ನೋಡ್ತೀರಿ ಎಲ್ಲ ಕೊಂಡು ತಿನ್ನೋದು ಎಲ್ಲ ಹೊಲ ಏನು ಹೊಲ ಇಲ್ಲರಿ, ಏನು ಮಾಡೋಕ್ಕಾಗಲ್ಲ ರೀ. ಈಗಿನ ಪರಿಸ್ಥಿತಿ ಭಾಳ ಗಂಭೀರ ಇದೆ. ಮುಂದೆ ಮಕ್ಳು ದೊಡ್ಡವಾಗಿ ಅವಕುಲಿಂದ ಹಿಂಗುತ್ತಂತ ಇಷ್ಟು ಕಷ್ಟಪಟ್ಟು ಜೀವನ ಮಾಡ್ತೀವಿ. ಅವರಿಬ್ಬರು ಸಾಲಿ ಕಲಿತು ನಮ್ಮ ಶ್ರವಣ್ ಕುಮಾರ್ ಒಂದು ಮಾಮಂಗತಿನ ಯಾವ್ದಾರು ಒಂದು ಗೌರ್ಮೆಂಟ್ ಜಾಬ್ ಹತ್ತಿದ್ನಂದ್ರೆ ಹೆಲ್ಪ್ ಆಗುತ್ತೆ. ಮುಂದೆ ನಾವು ಆ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕಂತ ಇವಾಗ ಹೇಳಿ ಇವಾಗ ಕಷ್ಟ ಭಾಳ ಇದೆ. ಮತ್ತು ಸ್ನೇಹಿತರೆ, ಸ್ಕೂಟಿ ತೊಗೋಬೇಕಂತ ನಾನು ಮಾಡಿದ್ದೆ. ನಾನು ಏನು ಐಡ್ಯಾ ಮಾಡಿದ್ದೆ ಅಂದ್ರೆ, ಏನು ರೈಟ್ ಬಂಗಾರ ಮಾರ್ಕೇರಿ ಒಂದು ತೊಲಿ ಬೋರ್ಮಾಳ ಐತಲ್ರಿ, ಬೋರ್ಮಾಳ ಒಂದು ಬೋರ್ಮಾಳ ಐತಿ, ಒಂದು ಎಳೆ ಐತೆ. ಅವು ಬ್ಯಾಂಕ್ನಾಗ ಅದಾವ ಸ್ನೇಹಿತರೆ, ಎರಡು ಕೂಡ ಬ್ಯಾಂಕ್ನಾಗ ಅದಾವ. ಬಟ್ಟಿ ಸಾಲ ತ ಬಟ್ಟೆ ತರಕ ಸ ಅಮೌಂಟ್ ತೊಗೊಂಡಿನಿ, ಅಲ್ಲೇ ಕಟ್ಟಿ ಬಡ್ಡಿ ಕಟ್ಟಬೇಕು, ಹಿಂಗಾಗಿ ಅಲ್ಲೇ ಕುಂತಾವು. ಅವನ್ನ ಮಾರ್ಕೇರಿ ಹೆಂಗೆ ಬಂಗಾರ ತುಟ್ಟಿಗೈತಿ, ಒಂದು ತೊಲಿ ಮಾರಿದ್ರೆ ಎಂಬ ಎಂಬತ್ತು ಸಾವಿರ ರೂಪಾಯಿ ಬರ್ತೈತೆ. ಒಂದು ಮ ಒಂದು ತೊಲಿ ಮಾರಿ ಸ್ಕೂಟಿ ತೊಗೋಬೇಕನ್ನೋ ಆಸೆ ಇತ್ತು. ನಮ್ಮ ಅಣ್ಣ ಅವ್ರು ಬೇದ್ರು, ಬಂಗಾರ ಮಾರೋದು ಬ್ಯಾಡ ಇವಾಗ, ತಡ್ಕೊ ಇನ್ನೊಂದಿಷ್ಟು ದಿನ ಹೋಗ್ಲಿ ತೊಗೊಳಕತ್ತೆಮ್ಮ, ಈ ಬಂಗಾರ ಮಾರೋದು ಬೇಡ, ಯಾಕೆ ಬಂಗಾರ ತುಟ್ಟಿ ಆಗುತ್ತೆ, ಅದೇ ಒಂದು ಬೋರ್ಮಾಳ ಎಳೆ ಐತಿ ನಿನಗೆ ಹಾಕೊಳಕ, ಏನು ಮಾಡ್ತಿ ಬ್ಯಾಡ ಅಂತಂದರು. ಹಿಂಗಾಗಿ ಎಲ್ಲ ಬಂಗಾರನೂ ಬ್ಯಾಂಕ್ನಾಗ ಒತ್ತಿನ ಐತಿ ಅದು. ಆ ಕಡೆ ಈ ಕಡೆ ಸಮಸ್ಯೆ ಸಮಸ್ಯೆ ಅದಲ್ರಿ. ಮತ್ತು ಇನ್ನು ಶ್ರಾವಣಿ ನಾಲ್ಕು ಸಾವಿರ ರೂಪಾಯಿ ಸ್ಕೂ ಸ್ಕೂಲ್ ಫೀಸ್ ಕಟ್ಟಬೇಕು. ಏನು ಮಾಡೋದು, ಒಂದು ಬಿಡ ಒಂದು ಕಾಡು ಮಿಶ್ ಮೋಟ್ರ ಒಂದು ಕಾಡ್ತು, ಮೋಟ್ರನೂ ಕೆಡ್ತು. ಮತ್ತು ಟಿಚಿಂಗ್ ಮಾಡೋಕ್ಕೂ ಆಗಲಿಲ್ಲ ಮೋಟ್ರ ಕೆಟ್ಟದ್ದ. ಎಲ್ಲ ಸಮಸ್ಯೆ ನೋಡಿ. ಈಗ ಕೆಲ್ಸಕ್ಕೆ ಹೋಗ್ಬೇಕಂತ ಇವತ್ತು ಭಾಳ ಆಸೆ ಇತ್ತು ಕೆಲ್ಸಕ್ಕೆ, ಶೇಂಗಾ ಸುಸಕ್ಕೆ ಕೇಳಿಸ್ಕೊಂಡಿದ್ದೆ. ಅವ್ರು ಮತ್ತೆ ಇವತ್ತು ಬಂದರು, ಮುಂಜಾನೆ ಬಂದರು, ಆಗ ಸಂಜೆ ನಮಗೆ ನಾಳೆಗಾರ ಬಾ ಅಂತೇಳಿ. ಶ್ರವಣ್ ಕುಮಾರ್ ಸಲಾಗ ಒಲ್ಲೆ ನೋಡಿ, ಯಾಕಂದ್ರೆ ಶ್ರವಣ ಕರ್ಕೊಂಡು ಹೋಗೋದು ಬಿಸಿಲಾಗ ಹೈರಾಣ. ನನಗೆ ಈ ಕಡೆ ಹೊರಗೆ ಕೆಲ್ಸಕ್ಕೆ ಹೋಗೋಕ್ಕೂ ಆಗ್ತಾಯಿಲ್ಲ, ಮನ್ಯಾಗ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಮನ್ಯಾಗ ಬಂದು ಬಿಡೋ ಸಮಸ್ಯೆ. ಇಂಥ ಕಷ್ಟ ನನ್ನ ಶತ್ರುಗೆ ಬರಬಾರ್ದು ಅಂತ ನೋಡಿ, ನನ್ನಂಥ ಕಷ್ಟ ನನಗೆ ಅಷ್ಟು ಬೇಜಾರಾಗುತ್ತೆ ರೀ. ಬನ್ನಿ ಸ್ನೇಹಿತರೆ, ವಿಡಿಯೋ ಮಾತಾಡಕತ್ತೀನಿ, ಹಂಗೆ ಮಾತಾಡ್ತಾ ಇರ್ತೀನಿ. ಟೈಮ್ ಹನ್ನೊಂದು ಗಂಟೆ ಆಗೈತೆ. ಇದನ್ನು ಹನ್ನೊಂದು ಗಂಟೆ ಮೇಲೆ ಎಡಿಟಿಂಗ್ ಮಾಡಿ ಟೈಟಲು ತಮ್ನೇಲ್ ಏನು ಹಾಕ್ಬೇಕು ಏನು ಅಂತ ಅದೊಂದು ವಿಚಾರ ರೀ. ವಿಡಿಯೋ ಮಾಡೋದು ಅಷ್ಟೇ ಆಗುತ್ತೆ, ಟೈಟಲ್ ತಮ್ನೇಲ್ ಹಾಕೋದು ಅಷ್ಟೇ ವಿಚಾರ ಅಷ್ಟೇ ಆಗುತ್ತೆ ನೋಡಿ. ವಿಡಿಯೋ ಓಡ್ಲಿಕ್ಕೆ ಒಂದು ಕಷ್ಟ, ಓಡಿದ್ರೆ ಒಂದು ಕಷ್ಟ, ಎಲ್ಲನೂ ಕಷ್ಟ ಇದೆ. ಜೀವನನೇ ಒಂದು ಚದುರಂಗ ಆಟ ಇದ್ದಂಗೆ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಒಂದೊಂದು ಕಷ್ಟ ಇದ್ದೇ ಇರುತ್ತೆ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಹೆಂಗಿಲ್ಲ ಅಂತ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸಿ. ನಿಮ್ಮ ಕಮೆಂಟಿಗೋಸ್ಕರ ನಾ ಕಾಯ್ತಾ ಇರ್ತೀನಿ. ನಿಮ್ಮ ಕಮೆಂಟ್ ಬಂದು ಅಂದ್ರೆ ಭಾಳ ಖುಷಿ ಆಗುತ್ತೆ ನನಗೆ. ಎಷ್ಟು ಸ್ಪೀಡ್ ಮಾತಾಡಕತ್ತ ಅಕ್ಕ ಅಂತಿರ್ಬೇಕು, ಟೈಮ್ ಭಾಳ ಆಗೈತಿ ಹಿಂಗಾಗಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿಗೂ. Thank you so much ಎಲ್ಲರಿಗೂ.